ಹಿಂದ್ಗಡೆ ಬೇಜಾನಿದೆ. ಸಕ್ರಿಯಗೊಳಿಸಬೇಕೆಂದು ವಿನಂತಿ.
ಊರಿನ ಮುಖಂಡರು ಮುಂದೆ ವೇದಿಕೆಗೆ ಬರಬೇಕಾಗಿ ವಿನಂತಿ. ವಸ್ತು ಮುಖಾಂತರ ದಾನ ಮಾಡಿರ್ತಕ್ಕಂಥ ದಾನಿಗಳು.
ವೆಂಕಟರೆಡ್ಡಿ, ಸುಬ್ರಹ್ಮಣಿ, ಗುರುರಾಜ್ ಒಂದು ವೇದಿಕೆಯ ಮುಂಭಾಗದಲ್ಲಿ ತಮ್ಮದೇ.
ಈ ಒಂದು ಕಾರ್ಯಕ್ರಮಕ್ಕೆ ಈಗಿನ ಸದರಿಯ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ರಮೇಶ್, ಸದಸ್ಯರು, ಸೇವಕರು, ಸಹಾಯಕರು ಮತ್ತು ನೌಕರರು ಎಲ್ಲರೂ ಸಹ, ಅಧಿಕಾರಿಗಳು ಮತ್ತು ಇನ್ನಿತರೆ ಸಾರ್ವಜನಿಕರು, ಈ ವಲಯದ ಪ್ರಾಂತ್ಯದ ಸಾರ್ವಜನಿಕರು ಸಹ ಈ ಕಾರ್ಯಕ್ರಮಕ್ಕೆ.
ವರವ ನೀಡು ಶಾರದೆ, ಕರವ ಮುಗಿದು ಬೇಡುವೆ, ದೀನಳೆಂದು ಕಾಯುವನೆ. ವರವ ನೀಡು ಶಾರದೆ, ಕರವ ಮುಗಿದು ಬೇಡುವೆ, ದೀನಳೆಂದು ಕಾಯುವನೆ.
ಗ್ರಾಮ ದೇವತೆ ಆದಂಥ ಮಲಾರಮ್ಮ ದೇವಿಯನ್ನು ಅತ್ಯಂತ ಭಕ್ತಿಯಿಂದ ಸ್ಮರಿಸಿಕೊಂಡು, ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ಪೂಜನೀಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಅಮ್ಮನವರ ಆಶೀರ್ವಾದವನ್ನು ಬೇಡಿಕೊಂಡು, ಇವತ್ತು ನಮ್ಮ ವಂಸಂದ್ರ ವಲಯದಲ್ಲಿ ಬಾಳಸಂದ್ರ ಗ್ರಾಮದಲ್ಲಿ ಇವತ್ತು ನಾವು ಗಣಹೋಮ ಮತ್ತು ಶ್ರೀ ಸಾಮೂಹಿಕ ಲಕ್ಷ್ಮೀ ಪೂಜೆ ಹಾಗೂ ಧಾರ್ಮಿಕ ಸಭೆಯನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಬಹುಶಃ ಇವತ್ತು ಬೆಳಗ್ಗಿನಿಂದ ಗಣಹೋಮ ಮತ್ತೆ ಲಕ್ಷ್ಮೀ ಪೂಜೆ ಕಾರ್ಯ ಎಲ್ಲ ಆಗಿದೆ. ತಾವೆಲ್ಲರೂ ಬಂದಿದ್ದೀರಿ, ಸಂಕಲ್ಪ ಮಾಡಿದ್ದೀರಿ, ಪೂಜೆ ವಿಧಿ ವಿಧಾನದ ಪ್ರಕಾರ ನೀವೆಲ್ಲ ಮಾಡಿದ್ದೀರಾ. ಬಹುಶಃ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತಂದ್ರೆ ಯಾರು ಮಾತಾಡ್ಬಾರ್ದು ಪ್ಲೀಸ್. ಯಾಕೆ ಮಕ್ಕಳು ಯಾಕೆ ಮಾತಾಡ್ತೀರಿ? ಪ್ಲೀಸ್ ಕುತ್ಕೊಳ್ಳಿ ಅಲ್ಲಿ, ಯಾರು ಮಾತಾಡಬಾರ್ದು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತಂದ್ರೆ ತಮಗೆಲ್ಲ ಗೊತ್ತಿರುವಂತ ವಿಚಾರ. ಯಾಕಂತಂದ್ರೆ ನಿಮ್ಮ ಸಂಘದ ಹೆಸರು ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ ನಿಮಗೆ, ನಿಮಗೆ ಧರ್ಮಸ್ಥಳ ಸಂಘ ಅಂತ ಮಾತ್ರ ಗೊತ್ತಿದೆ. ಗೊತ್ತಿದೆಯಾ ಗೊತ್ತಿಲ್ವಾ? ನೀವು ನಿಮ್ಮ ಸಂಘದಲ್ಲಿ ಸುಮಾರು 5-10 ವರ್ಷದಿಂದ ಸಂಘದ ಸದಸ್ಯರಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಯಾವ ರೀತಿ ಕಾರ್ಯಕ್ರಮಗಳಿದೆ ಅನ್ನೋ ವಿಚಾರಗಳೆಲ್ಲ ನಿಮಗೆಲ್ಲ ಗೊತ್ತಿರುವಂತ ವಿಚಾರ.
ನಮ್ಮ MULBAGAL ತಾಲೂಕು ಕೋಲಾರ ಜಿಲ್ಲೆಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಂದು ಸರಿಸುಮಾರು 10 ವರ್ಷ ಆಯಿತು. 10-11ನೇ ವರ್ಷ. 2014ರಲ್ಲಿ ನಮ್ಮ MULBAGAL ತಾಲೂಕಿಗೆ ಗ್ರಾಮಾಭಿವೃದ್ಧಿ ಯೋಜನೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಂದು ಇಲ್ಲಿ ವ್ಯಕ್ತಿ ಮತ್ತೆ ಕುಟುಂಬ ಮತ್ತೆ ಗ್ರಾಮಗಳ ಅಭಿವೃದ್ಧಿಗೆ ಪೂರಕವಾದಂತ ಸಂಸ್ಥೆಯನ್ನ ಧರ್ಮಾಧಿಕಾರಿಗಳ ಆಶೀರ್ವಾದದ ಮೇರೆಗೆ ನಾವು ಇವತ್ತು ಪ್ರಾರಂಭವನ್ನು ಮಾಡಿದ್ದೇವೆ. ನೀವೆಲ್ಲರೂ ಸಹ ನಮ್ಮ ಸಂಘದ ಫಲಾನುಭವಿಯಾಗಿದ್ದೀರಾ, ಸಂಘದ ಸದಸ್ಯರಾಗಿದ್ದೀರಾ, ಸಂಘವನ್ನು ಬಹಳ ಚೆನ್ನಾಗಿ ನೋಡ್ಕೊಂತ ಇದ್ದೀರಾ. ಇದೆಲ್ಲ ನಿಮಗೆ ಗೊತ್ತಿರುವಂತ ವಿಚಾರ. ಕೆಲವರಿಗೆ ಏನು ಅಂತಂದ್ರೆ ಧರ್ಮಸ್ಥಳ ಅಂತಂದ್ರೆ ಧರ್ಮಸ್ಥಳದವರು ಸಾಲ ಕೊಡ್ತಾರೆ. ಏನ್ ಕೊಡ್ತಾರೆ? ಧರ್ಮಸ್ಥಳದವರು ಸಾಲ ಕೊಡ್ತಾರೆ ಅನ್ನೋ ತಪ್ಪು ಭಾವನೆಯನ್ನ ಕೆಲವರು ತಿಳ್ಕೊಂಡಿದ್ದಾರೆ. ಸರ್ ಉಲ್ಲೇಖ ಮಾಡ್ತಾರೆ ಮಾತಾಡೋದು ಬೇಕಾದ್ರೆ, ಗ್ರಾಮಾಭಿವೃದ್ಧಿ ಯೋಜನೆ ಧರ್ಮಸ್ಥಳದಿಂದ ಯಾವುದೇ ರೀತಿಯ ಸಾಲವನ್ನ ನಾವು ಕೊಡೋದಿಲ್ಲ. ಪೂಜ್ಯರು ರಾಷ್ಟ್ರೀಕೃತ ಬ್ಯಾಂಕಿಗೆ ಗ್ಯಾರಂಟಿಯಾಗಿ, ಶ್ಯೂರಿಟಿಯಾಗಿ ಬ್ಯಾಂಕ್ನವರು ಅವರ ಮುಖವನ್ನ ನೋಡಿಕೊಂಡು ಇವತ್ತು ನಿಮ್ಮೆಲ್ಲರಿಗೂ ಸಹ ನಿಮ್ಮ ಕುಟುಂಬದ ಅಭಿವೃದ್ಧಿಗೋಸ್ಕರ ಸಾಲವನ್ನು ಕೊಡ್ತಾ ಇದ್ದಾರೆ. ಇದು ಬ್ಯಾಂಕ್ನವ್ರು ಕೊಡ್ತಾ ಇರುವಂತ ಸಾಲ, ಧರ್ಮಸ್ಥಳದವ್ರು ಕೊಡ್ತಾ ಇರುವಂತದ್ದಲ್ಲ. ನಿಮ್ಮ ಯಾರ ಮುಖವನ್ನು ಸಹ ಬ್ಯಾಂಕ್ನವ್ರು ನೋಡ್ಲಿಲ್ಲ, ಆದ್ರೆ ಬ್ಯಾಂಕ್ನವ್ರು ನೋಡಿ ತಕ್ಷಣ ನಿಮ್ಮ ಅಕೌಂಟಿಗೆ ಅಮೌಂಟ್ ಅನ್ನ ಹಾಕ್ತಾರೆ. ಹಾಕ್ತಾರಾ ಇಲ್ವಾ? ಹಾಕ್ತಾರೆ. ಬ್ಯಾಂಕಿಗೆ ಹೋಗ್ತೀರಾ ನೀವು? ಯಾರು ಸಹ ಹೋಗಲ್ಲ. ಅರ್ಥ ಮಾಡ್ಕೊಳ್ಳಿ. ಇವತ್ತು ನಾನು ಒಂದು ಚಿಕ್ಕ ನನ್ನ ಈ ಗ್ರಾಮದ ಅಂಕಿಅಂಶ ಕೊಡಬೇಕು ಅಂತ ಆದ್ರೆ, ನಮ್ಮ MULBAGAL ತಾಲೂಕಿನಲ್ಲಿ ಸುಮಾರು ಹತ್ತತ್ರ 2900 ಸಂಘಗಳಿದಾವೆ, ಸುಮಾರು 25,000 ಸದಸ್ಯರಿದ್ದಾರೆ. ಚೆನ್ನಾಗಿ ನಡೀತ್ಕೊಂಡು ಹೋಗ್ತಾ ಇದೆ. ಬಹುಶಃ ನಾನು ಇವತ್ತು ನಿಮ್ಮ ಗ್ರಾಮದ ಒಂದು ಅಂಕಿಅಂಶ ಕೊಡ್ಬೇಕಾದ್ರೆ, ಬಾಲಸಂದ್ರ ಗ್ರಾಮದಲ್ಲಿ 48 ಸಂಘ ಇದೆ. ಬಾಲಸಂದ್ರ ಮತ್ತೆ ಇಲ್ಲಿ ಪೂಜಾರಹಳ್ಳಿ, ಇಲ್ಲೇ ಸುತ್ತಮುತ್ತ ಒಂದು ಕಾರ್ಯಕ್ಷೇತ್ರ ಬಾಲಸಂದ್ರ. ಬಾಲಸಂದ್ರ ಗ್ರಾಮದಲ್ಲೇ 48 ಸಂಘ ಇದೆ. ಇಲ್ಲಿ 388 ಸದಸ್ಯರಿದ್ದಾರೆ, ನಮ್ಮ ಸಂಘದ ಫಲಾನುಭವಿಗಳಿದ್ದಾರೆ. ನೀವು ವಾರದಲ್ಲಿ ಒಂದು 10 ರೂಪಾಯಿ 20 ರೂಪಾಯಿ ಉಳಿತಾಯ ಕಟ್ತೀರಾ, ನೆನಪಿದ್ಯಾ? ನಿಮ್ಮ ಬುಕ್ಸಲ್ಲಿ 10ರಿಂದ 20 ರೂಪಾಯಿ, ನಾನು 20 ರೂಪಾಯಿ ಉಳಿತಾಯ ಮಾಡ್ತೀನಿ, 10 ರೂಪಾಯಿ ಮಾಡ್ತೀನಿ ಅಂತ ನೀವೆಲ್ಲ ಮಾಡ್ತೀರಾ. ಆ 10-20 ರೂಪಾಯಿ ಉಳಿತಾಯ ಇವತ್ತು ಬಾಲಸಂದ್ರ ಗ್ರಾಮದಲ್ಲಿ 22,73,000 ರೂಪಾಯಿ ಆಗಿದೆ. ಜಸ್ಟ್ ನೀವು 10ರಿಂದ 20 ರೂಪಾಯಿ ಕಟ್ಟಿರುವಂತ ಉಳಿತಾಯ. ನಿಮ್ಮ ವಲಯದ ಬಗ್ಗೆ ನಾನು ಅಂಕಿಅಂಶ ಕೊಡೋದಾದ್ರೆ, ಇಲ್ಲೊಂದು ಸರ್ಕಲ್, ಒಂದು ವಂಸಂದ್ರ ವಲಯ ಅಂತ ನಾವು ಮಾಡಿದ್ವಿ. ಅಲ್ಲಿ ಬಾಲಸಂದ್ರ ಬರುತ್ತೆ, ಮಾರಂಡಹಳ್ಳಿ ಬರುತ್ತೆ, ಪೂಜಾರಹಳ್ಳಿ ಬರುತ್ತೆ, ಸಿದ್ಧಘಟ್ಟ, ಮಾದ್ಘಟ್ಟ, ಚಲುನಾಯಕನಹಳ್ಳಿ ಎಲ್ಲ ಗೊತ್ತಿದೆ ನಿಮಗೆಲ್ಲ. ಎಲ್ಲ ಸೇರ್ಕೊಂಡು ಒಂದು ಹೋಬಳಿ, ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಒಂದು ಹೋಬಳಿ ಅಂತ ನಾವು ಮಾಡ್ಕೊಂಡಿದೀವಿ. ಅದಕ್ಕೆ ವಂಸಂದ್ರ ಅಂತ ಒಂದು ಹೆಸರು ಕೊಟ್ಟಿದ್ದೀವಿ. ಈ ವಂಸಂದ್ರ ವಲಯದಲ್ಲಿ 328 ಸಂಘ ಇದೆ, 2714 ಸದಸ್ಯರಿದ್ದಾರೆ. ಸುಮಾರು 1,64,00,000 ಇವತ್ತು ನೀವು ಉಳಿತಾಯವನ್ನ ಮಾಡಿದಿರಿ. 10ರಿಂದ 20 ರೂಪಾಯಿ ಕಟ್ಟಿ ನೀವು ಮಾಡಿರುವಂತ ಉಳಿತಾಯ ಎಷ್ಟಾಗಿದೆ? 1,64,00,000 ಆಗಿದೆ.
ಇನ್ನು ಬ್ಯಾಂಕಿಂದ ನಿಮಗೇನು ನಿಮ್ಮ ಏನು ಮನೆ ಕಟ್ಟೋಕ್ಕೋ ಅಥವಾ ಕೃಷಿ ಅಭಿವೃದ್ಧಿಗೋ ಅಥವಾ ಮಕ್ಕಳು ಮದುವೆ ಮಾಡೋದಕ್ಕೋ ಅಥವಾ ಚಿನ್ನ ಮಾಡೋದಕ್ಕೋ ಇದಕ್ಕೆ ನಾವು ಕೊಟ್ಟಂತ ಮೊತ್ತ ಎಷ್ಟು ಅಂತಂದ್ರೆ ಸುಮಾರು ಹತ್ತತ್ರ 17 ಕೋಟಿಯಷ್ಟು ನಾವು ಬ್ಯಾಂಕಿನಿಂದ ನಾವಿಲ್ಲಿ ಕೊಡ್ಸಿದೀವಿ.